ಶಶಿ, ಇಂಥ ವಿಚಾರಗಳಿಗೆ ಸಂಬಂಧಪಟ್ಟಂತೆ ಈಗ ಕೋಗಿಲು ಮುಸ್ಲಿಂ ಇದ್ದರು, ಜಾಸ್ತಿ ಇದ್ದರು, ಬಹುತೇಕರು ಮುಸ್ಲಿಮರಾಗಿದ್ದರು ಅನ್ನೋ ಕಾರಣಕ್ಕೆ ಸರ್ಕಾರ ಕ್ವಿಕ್ಕಾಗಿ ಅಲ್ಲಿ ರಿಯಾಕ್ಟ್ ಮಾಡಿಬಿಡ್ತು. ಬೇರೆ ವಿಚಾರದಲ್ಲಿ ರಿಯಾಕ್ಟ್ ಮಾಡಲಿಲ್ಲ. ಮೂರು ಸಾವಿರ ಮನೆಗಳು ಹೊಡೆದು ಹಾಕಿದ್ದಾರೆ ಇವರು. ಮೂರು ಸಾವಿರ ಮನೆಗಳ ವಿಚಾರದಲ್ಲಿಯೂ ಕೋಗಿಲು ಅಷ್ಟೇ ಸ್ಪೀಡಲ್ಲಿ ವೆರಿಫಿಕೇಷನ್ ನಡೀತಾ ಇದೆಯಾ? ಮಾಡಲಿಲ್ವಲ್ಲ ಇವರು? ಅಲ್ಲಿ ಮುಸ್ಲಿಮರಿದ್ದಾರೆ, ಕೇರಳದಲ್ಲಿ ಕಾಂಗ್ರೆಸ್ಸು ಮುಸ್ಲಿಮರನ್ನು ಓಲೈಸ್ಕೋಬೇಕು, ಹೈಕಮಾಂಡ್ ದೃಷ್ಟಿಯಿಂದನೂ ಕೂಡ ಮುಸ್ಲಿಮರನ್ನ ಓಲೈಸ್ಕೋಬೇಕು ಅನ್ನೋ ಕಾರಣಕ್ಕೆ ಅಲ್ಲಿ ಫಾಸ್ಟಾಗಿ ಮಾಡ್ತಿದ್ದಾರೆ ಅಂತ ಇದು ನಿಜನಾ ಇದು?
ಇಲ್ಲ, ಅರ್ಹರಿಗೆ ಮಾತ್ರ ಸಿಗುತ್ತೆ.
ಇರಿ ಇರಿ ಒಂದು ನಿಮಿಷ. ಹಾಂ
ಇಲ್ಲ, ಅದು ಖಂಡಿತವಾಗಿ ಅಲ್ಲಿ ಹೈಕಮಾಂಡ್ ಹೇಳ್ತು, ಪಿಣರಾಯಿ ವಿಜಯನ್ ಟ್ವೀಟ್ ಮಾಡ್ತು ಅನ್ನೋದು ದೃಷ್ಟಿಯಿಂದ ಮಾತ್ರ ಮಾಡಿದ್ದು.
ಹ್ಞೂ
ಹದಿನೇಳು ಕಡೆ ಏನು ಹೇಳಿದ್ದು ಆಗಿದೆ, ಹದಿನೇಳು ಕಡೆಗಳಲ್ಲೂ ಎಲ್ಲೂ ಹೋಗಿಲ್ಲ, ಎಲ್ಲೂ ಡಿ ಸಿ ಎಂ ವಿಸಿಟ್ ಮಾಡಲಿಲ್ಲ, ಎಲ್ಲೂ ಮಿನಿಸ್ಟರ್ಗಳು ಜಮೀರ್ ಅಹಮದ್ ಖಾನ್ ಅವರಾಗಲಿ ವಿಸಿಟ್ ಮಾಡಲಿಲ್ಲ, ಎಲ್ಲೂ ಸ್ಥಳೀಯ ಶಾಸಕರು ಸಹ ವಿಸಿಟ್ ಮಾಡಲಿಲ್ಲ.
ಹ್ಞೂ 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 ಹ್ಞೂ
ಇಲ್ಲೇ ನಮ್ಮ ಕೆಂಗೇರಿ ಉಪನಗರದಲ್ಲೇ ಈ ಎರಡು ತಿಂಗಳ ಹಿಂದೆ ಬಂಡೆಮಠ ಅಂತ ಒಂದು ಜಾಗದಲ್ಲಿ ಬಿಡಿಎ ತೆರವುಗೊಳಿಸ್ತು, ನಮ್ಮ ಮುಂದೆನೇ ತೆರವುಗೊಳಿಸ್ತು.
ಹ್ಞೂ
ಅಲ್ಲಿನ ಸ್ಥಳೀಯ ಶಾಸಕರು ಅಲ್ಲಿಗೆ ಬರಲಿಲ್ಲ.
ಓಕೆ ಹ್ಞೂ
ಅಂದರೆ ಅಲ್ಲಿನ ಆ ತೆರವುಗೊಳಿಸೋದು ಅದೊಂದು ಪ್ರಕ್ರಿಯೆ, ಅಕ್ರಮ ಹಾಕ್ಕೊಂಡಿರ್ತಕ್ಕಂಥ ತೆರವುಗೊಳಿಸೋದು ಅದೊಂದು ಪ್ರಕ್ರಿಯೆ ನಡೀತಾ ಇದೆ, ನಿರಂತರವಾಗಿ ನಡೀತಾ ಇದೆ.
ಹ್ಞೂ ಹ್ಞೂ
ಕೋಗಿಲು ಪ್ರತ್ಯೇಕವಾಗಿ ಏನಾಯಿತು, ವಿಶಿಷ್ಟ ಏನಾಯಿತು ಅಂದರೆ ಇವರು ಹೈಕಮಾಂಡ್ ಅಂತ ನಿರ್ದೇಶನ
ಹ್ಞೂ
ಪಿಣರಾಯಿ ವಿಜಯನ್
ಬಂತು, ಪಿಣರಾಯಿ ವಿಜಯನ್ ಅಂತ ಟ್ವೀಟ್ ಬಂತು.
ಹ್ಞೂ ಹ್ಞೂ
ಇವರು ಕೇರಳಗೆ ಏನೋ ಒಂದು ಸಂದೇಶ ಕೊಡಬೇಕಾಗಿತ್ತು, ಎಸ್ ಡಿ ಪಿ I ಸೇರ್ಕೊಂಡಿತ್ತೋ ಇಲ್ಲ ಮುಸ್ಲಿಂ ಲೀಗ್ ಸೇರ್ಕೊಂಡಿತ್ತೋ, ಒಳ ಹಂತಗಳಲ್ಲಿ ಏನಿದು ಅವ್ರಿಗೆ ಒಳ ಹಂತ ಬೇಕು.
ಹ್ಞೂ ಹ್ಞೂ ಹ್ಞೂ
ಆ ರಾ ರಾಜಕೀಯ ತೆವಲಾಟಕ್ಕೆ ಈ ರೀತಿಯಾದಂಥ ಸಂಘರ್ಷಗಳೆಲ್ಲ ಕ್ರಿಯೇಟ್ ಆಯಿತು.
ಹ್ಞೂ
ಅದಕ್ಕೆ ಬಿ ಜೆ ಪಿನೂ ಸಹ ಬಿಸಿಗೆ ತುಪ್ಪ ಹಾಕುವಂತೆ ಬಿ ಜೆ ಪಿನೂ ಸಹ ಅಲ್ಲಿ ಧುಮುಕ್ತು.
ಹ್ಞೂ ಹ್ಞೂ
ಅಲ್ಲಿ ತುಮ್ ಕೋನ್ ಹೋ ಕಹಾ ಹಸೆ ಕಯಾ ಹೋ ಕಿತ್ನಾ ಸಾಲ್ ಹುವಾ ಏ ಏ ಹುವಾ ಏ ಹುವಾ ಅದೆಲ್ಲ ಆಯಿತು.
ಚಲವಾದಿ ಮತ್ತು ಅಶೋಕ್ ಅವರು ಹಿಂದಿ ಹಿಂದಿಲಿ ಹಿಂದಿಲಿ ಮಾತಾಡ್ತಾ ಇದ್ರು.
ಅಶೋಕ್ ಅವರು ಹಿಂದಿ ಹಿಂದಿಲ್ಲ ಎಷ್ಟು ವರ್ಷ ನಿಮ್ಮ ಮದುವೆ ಆಗಿ, ಎಲ್ಲಿಂದ ಬಂದೆ, ಹೇಗೆ, ಇದೆಲ್ಲ ಆಯಿತು.
ಹಾಂ ಹ್ಞೂ
ಕನ್ನಡ ಕಲಿಸ್ದೆ, ಇವ್ರು ಕನ್ನಡ ಕಲಿಸ್ದೆ ಇದ್ರೆ ನಾವೇನು ಮಾಡೋಣ?
ಏ ಹದಿನೇಳು ಇವ್ರು ಹೇಳಿದ್ರು ಹದಿನೇಳು ಕ ಹದಿನೇಳು ಹದಿನೇಳು ಕಡೆ ಅಂತ ಇವರೇ ಹೇಳಿದ್ರು.
ಹಾಂ ಹ್ಞೂ
ಹದಿನೇಳು ಕಡೆ ಹದಿನಾರು ಕಡೆ ಯಾಕೆ ಹೋಗ್ಲಿಲ್ಲ ಇವರು?
ಹ್ಞೂ ಹ್ಞೂ
ಹದಿನಾರು ಕಡೆನೂ ಹೋಗಿ ನೀವು ಕಹಾ ಹೋ ಕಹಾ ಸೆ ಆಯಾ ಕಹಾ ಸೆ ಆಯಾ ಕಹಾ ಸೆ ಜಾಯ ಅಂತ ಕೇಳ್ಬೋದಾಗಿತ್ತಲ್ಲ, ಅದೆಲ್ಲ ಕೇಳಲಿಲ್ಲ.
ಓಕೆ
ಎಲ್ಲಿ ರಾಜಕೀಯ ಬೆರೀತೋ ಅಲ್ಲಿ ರಾಜಕೀಯ ಇವರು ಬರ್ಸಿದ್ರು, ಎರಡು ಇಬ್ಬರು ರಾಜಕೀಯ ಬರ್ಸಿದ್ರು.
ಹ್ಞೂ ನಟ್ ನಟರಾಜ್ ಗೌಡ್ರೆ, ಈಗ
ಇನ್ನು ಒಂದೇ ಒಂದೇ ಒಂದು ಪ್ರಶ್ನೆ,
ಈಗ ಪಾಪ ಇವ್ರಿಗೆ ನಾನು ಉತ್ತರ ಕೊಡಬೇಕು,
ಹಾಂ ಹಾಂ ಇರಿ ಒಂದು ನಿಮಿಷ ಇರಿ. ಹಾಂ
ಈಗ ನಾವು ರಾಮ ರಾಮಸ್ವಾಮಿ ಅವರು ಆಲ್ರೆಡಿ ನಿಮಗೆ ವರದಿ ಕೊಟ್ಟಿದ್ದಾರೆ.
ಮುಗಿಸ್ಲೇ ಅವರು, ಆಮೇಲೆ ಉತ್ತರ ಕೊಡ್ತೇನೆ.
ಹ್ಞೂ
ಎಲ್ಲಿ ಬೆಂಗಳೂರು ಮತ್ತು ಬೆಂಗಳೂರು ಗ್ರಾಮಾಂತರದಲ್ಲಿ ಇರ್ತಕ್ಕಂತಹದ ಒತ್ತುವರಿಗಳನ್ನು ನಿಮ್ಮ ಸಮಗ್ರ ಮಾಹಿತಿಯನ್ನು ನಿಮಗೆ ಕೊಟ್ಟಿದ್ದಾರೆ, ಅದನ್ನು ಇಟ್ಕೊಂಡು ನೀವು ತೆರವುಗೊಳಿಸಬೇಕು ಅಲ್ವಾ?
ಕೆ ಟಿ ರಾಮಸ್ವಾಮಿ ಅವರು. ಹಾಂ ಹ್ಞೂ ಎಷ್ಟು ಕೆರೆಗಳು ನುಂಗಿದ್ರು ಅಂತ.
ಹೌದು, ಬಾಲಸುಬ್ರಹ್ಮಣ್ಯ ಅವರೊಂದು ಇಡೀ ರಾಜ್ಯದ ಮಾಹಿತಿಯನ್ನು ಕೊಟ್ಟಿದ್ದಾರೆ, ಇದು ಒತ್ತುವರಿಗಳಾಗಿರ್ತಕ್ಕಂಥದ್ದು.
ಹ್ಞೂ ಹ್ಞೂ ಹ್ಞೂ
ಆ ಮಾಹಿತಿಯನ್ನು ಇಟ್ಕೊಂಡು ತೆರವುಗೊಳಿಸ್ಕೊಳ್ಳೋ ಕಾರ್ಯಕ್ರಮಗಳು ನಡಿಬೇಕಾಗಿತ್ತು. ಮತ್ತು ಕೋಳಿವಾಡ ಅವರು ಕೆರೆಗಳ ಕೆರೆಗಳ ಒತ್ತುವರಿಗಳು ಎಲ್ಲೆಲ್ಲಾಗಿದೆ, ಎಲ್ಲೆಲ್ಲಿ ಕೆರೆಗಳ ಒತ್ತುವರಿ, ಅದನ್ನು ಸಹ ಮಾಹಿತಿಗಳನ್ನು ಅವರು ಒಂದು ಅಧ್ಯಕ್ಷದಲ್ಲಿ ಕೊಟ್ಟಿದ್ದಾರೆ.
ಹ್ಞೂ ಹ್ಞೂ
ಆ ಆ ಮಾಹಿತಿಯನ್ನು ಇಟ್ಕೊಂಡು ಆ ತೆರವುಗೊಳಿಸ್ಕೊಡಿಸ್ಬೇಕಾಯ್ತು. ಆದರೆ ಕೆಲವು ಕೆಲವು ತೆರವುಗೊಳಿಸಿ ಕೆಲವ್ರನ್ನೇ ಬಿಟ್ಕೊಂಡು ಬರ್ತಾ ಇದ್ದಾರೆ.
ಹ್ಞೂ
ಬಫರ್ ಝೋನ್ಗಳನ್ನು ಎಲ್ಲಿ ತೆರವುಗೊಳಿಸ್ತಾ ಇದ್ದೀರಾ?
ಹ್ಞೂ
ವೃಷಭಾವತಿ ನದಿ ಎಲ್ಲಿಂದ ಎಲ್ಲಿವರೆಗೂ ಹರಿಯುತ್ತೆ?
ಹ್ಞೂ
ಅರ್ಕಾವತಿ ನದಿ ಎಲ್ಲಿಂದ ಎಲ್ಲಿವರೆಗೂ ಹರಿಯುತ್ತೆ?
ಕರೆಕ್ಟ್.
ಪಿನಾಕಿನಿ ನದಿ ಎಲ್ಲಿಂದ ಎಲ್ಲಿವರೆಗೂ ಹರಿಯುತ್ತೆ? ಎಲ್ಲ ಸಹ ಎಲ್ಲೆಲ್ಲೂ ಸಹ ಪ್ರಭಾವಿಗಳ ದೊಡ್ಡ ದೊಡ್ಡ ಇವತ್ತು ಕಟ್ಟಡಗಳಲ್ಲಿದೆ, ಕಮರ್ಷಿಯಲ್ ಕಟ್ಟಡಗಳಿದೆ.
ಹ್ಞೂ
ನೀವು ಆರ್ ಆರ್ ನಗರ ಗೋಪಾಲನ್ ಮಾಲಿಂದ ಹಿಡಿದು ನಮ್ಮ ಕೆಂಗೇರಿವರೆಗೂ ಬನ್ನಿ, ಎಲ್ಲರೂ ದೊಡ್ಡ ದೊಡ್ಡ ಗಂಧ.
ಹ್ಞೂ
ಅದು ಬಫರ್ ಝೋನ್, ಅದು ಅದು ನದಿ ಮೂಲ, ವೃಷಭಾವತಿ ನದಿ.
ನಟರಾಜ್ ಗೌಡ್ರೆ ನಟರಾಜ್ ಗೌಡ್ರೆ ನಂದೇನು ಒಂದು ಪಾಯಿಂಟ್ ಏನಿದೆ ಗೊತ್ತಾ ನಟರಾಜ್ ಗೌಡ್ರೆ, ಈಗ ಈ ಥರದ ಮನೆಗಳು ಟೆಂಟೋ ಶೆಡ್ಡೋ ಏನು ಬೇಕಾದ್ರೂ ಕರ್ಕೊಳ್ಳಿ ನೀವು, ಈ ಥರದ ಮನೆಗಳು ಉರುಳಿಸಾಕೋದು ನಿಮಗೆ ಸುಲಭ.
ಹ್ಞೂ ಹ್ಞೂ
ಬೆಳಗ್ಗೆ ಹೋದರೆ ಒಂದು ಎರಡು ಮೂರು ಗಂಟೆಗಳಲ್ಲಿ ಎಲ್ಲ ಮನೆಗಳನ್ನು ಜೆ ಸಿ ಬಿಗಳು ಉರುಳಿಸಿ ಬರ್ತವೆ. ಇಲ್ಲಿ ಈ ಥರ ಒತ್ತುವರಿ ಮಾಡ್ಕೊಂಡಿರೋದು, ಸರ್ಕಾರಿ ಜಾಗ ಕಬಳಿಸಿರೋದು, ರಾಜಕಾಲುವೆ ಕಬಳಿಸಿರೋದು, ಕೆರೆ ನುಂಗಿರೋದು, ಮೈದಾನಗಳು ನುಂಗಿರೋದು ಬರೀ ಬಡವರೇನಾ?
ಇಲ್ಲ ಮಾಡೋರು.
ಶ್ರೀಮಂತರು ಯಾರು ನುಂಗೇ ಇಲ್ವಾ? ಒಂದು ಲಿಸ್ಟ್ ಬಿಡುಗಡೆ ಮಾಡಲಿ ಕೃಷ್ಣ ಬೈರೇಗೌಡ, ಒಂದು ಲಿಸ್ಟ್ ಬಿಡುಗಡೆ ಮಾಡಲಿ, ಅಥವಾ ಸರ್ಕಾರ ಲಿಸ್ಟ್ ಬಿಡುಗಡೆ ಮಾಡಲಿ, ಇಂತಿಂಥ ಏರಿಯಾದಲ್ಲಿ ನಾವು ಇಂಥ ದಿನ ಬರ್ತಾ ಇದ್ದೀವಿ, ತೆರವುಗೊಳಿಸ್ತೀವಿ ಅಂಥೇಳಿ. ಪ್ರಭಾವಿಗಳಿದ್ದರೆ ಅಲ್ಲಿ ನಿಮ್ಮ ಜೆ ಸಿ ಬಿಗಳಿಗೆ ಪೆಟ್ರೋಲ್ ಇರಲ್ಲ, ಡೀಸೆಲ್ ಇರಲ್ಲ, ಎಂಜಿನ್ ಕೆಲಸ ಮಾಡಲ್ಲ ಅಲ್ಲಿ.
ನಿಮಗೆ ನೋಡಿ, ನಿಮಗೆ ವರ್ತೂರು ಮತ್ತು ಗುಂಜೂರಲ್ಲಿ ಸ್ಮಶಾನನೂ ಬಿಡ್ದಂಗೆ, ಸರ್ಕಾರಿ ಗೋಮಾಳನೂ ಬಿಡ್ದಂಗೆ ಒತ್ತುವರಿ ಮಾಡ್ಕೊಂಬಿಟ್ಟಿದ್ರು.
ಹ್ಞೂ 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 ಹ್ಞೂ
ಅದು ತುಂಬ ದೊಡ್ಡ ಪ್ರಭಾವಿ ಅಂತೇಳಿ ಅದನ್ನು ಎದುರ್ಕೊಳ್ತಾ ಇದ್ದಂಥ ಅಧಿಕಾರಿಗಳು ಇದ್ದರು. ಅದಕ್ಕೆ ಪೊಲೀಸ್ ಪ್ರೊಟೆಕ್ಷನ್ ಕೊಟ್ಟು ಅದನ್ನು ಒತ್ತುವರಿ ತೆರವುಗೊಳಿಸಿದ್ರು ಎರಡು ಸಾವಿರದ ಇಪ್ಪತ್ತೈದರಲ್ಲಿ.
ಹ್ಞೂ
ಕಾಡುಗೋಡಿನಲ್ಲಿ ನಿಮ್ಗೆ ಗೊತ್ತಿರಬೇಕು, ನೂರ ಇಪ್ಪತ್ತು ಎಕರೆ ವಶಪಡಿಸ್ಕೊಂಡಿದ್ದು, ದಾಸನಪುರ ಹೋಬಳಿನಲ್ಲಿ ವಶಪಡಿಸ್ಕೊಂಡಿದ್ದು, ಯಶವಂತಪುರದಲ್ಲಿ ವಶಪಡಿಸ್ಕೊಂಡಿದ್ದು, ರೆಗ್ಯುಲರ್ ಆಗಿದ್ದು ಪ್ರೋಸೆಸ್.
ಹ್ಞೂ ಹ್ಞೂ
ಆದರೆ ನೀವು ಹೇಳ್ದಂಗೆ ಎಂತಹ ಪ್ರಭಾವಶಾಲಿ ಆದರೂ ಕೂಡ ಯಾವುದೇ ಒತ್ತುವರಿ ಮಾಡಲಿ, ಇವನ್ ರಾಜಕಾಲುವೆ ಒತ್ತುವರಿ ಮಾಡಿದರೂ ಕೂಡ ತೆರವುಗೊಳಿಸಬೇಕು ಕಾನೂನುಬದ್ಧವಾಗಿ.
ಹ್ಞೂ ಹ್ಞೂ ಹ್ಞೂ
ಕೆಲವು ಪ್ರಕರಣಗಳೇನಾಗ್ತದೆ ಅಂದರೆ ಹೈಕೋರ್ಟ್ ಕೂಡ ಯಾವ ಆ್ಯಂಗಲಲ್ಲಿ ಕೊಡ್ತದೆ, ಸ್ಟೇ ಕೊಡ್ತದೆ, ಸ್ಟೇ ಕೊಟ್ಬಿಡ್ತದೆ.
ಹ್ಞೂ
ನಿಮಗೆ ನಾನು ಉದಾಹರಣೆಗೆ ಆರ್ ಆರ್ ನಗರದಲ್ಲಿ ಪ್ರಭಾವಿ ವ್ಯಕ್ತಿಗಳು ಏನು
ಪ್ರಭಾವಿ ಕಾಂಗ್ರೆಸ್ನ ಸಚಿವರಿರು
ಶಾಮನೂರ್ ಶಿವಶಂಕರಪ್ಪನವರು ಹಾಸ್ಪಿಟಲ್.
ಕೇಳಿ, ಅಲ್ಲ Darshan cinema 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 actor ಕೇ ನಾನು ನಾನೇನು ಕೇಳಿ,
ಹೇಳ್ಬೇಕು. ಆಮೇಲೆ ಆಮೇಲೆ ಇನ್ನೊಬ್ರು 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 ಫಿಲಿಮ್ ಆಕ್ಟರ್ ಅವ್ರದ್ದು ಅವ್ರದ್ದು ಹೇಳ್ಬೇಕು.
ಹ್ಞೂ okay ಹ್ಞೂ
court stay court stay ಇದೆ. ನಾವು ಬೇರೆ ಬೇರೆ ಜಾಗದಲ್ಲಿ ತೆರವುಗೊಳಿಸ್ಕೊಂಡು ಬಂದಿದ್ದು ಅವರು ಕೋರ್ಟ್ಗೆ ಹೋಗಿರಲಿಲ್ಲ ಬಡವರು ಅಂದ್ಕೊಳ್ಳಿ.
ಹ್ಞೂ ಹ್ಞೂ
ಅತ್ಯಂತ ಶ್ರೀಮಂತರು ಎಲ್ಲಿ ಕಾನೂನಿಗೆ ಅವ್ರಿಗೆ ಅವಕಾಶ ಸಿಗ್ತದೆ ಅವ್ರು ಸ್ಟೇ ತೊಗೊಂಡು ಬಂದು ಮಾಡೋಕ್ಕಾಗ್ತಾ ಇಲ್ಲ.
ಹ್ಞೂ
ಆ ಥರದ್ದು ಇದೆ ಇಶ್ಯೂಗಳಿದ್ದಾವೆ.
ಹ್ಞೂ
ಕೋರ್ಟ್ ಮುಖಾಂತರ ನಾವು ಮತ್ತೆ ತೊಗೊಂಡು ಬಂದು ಫೈಟ್ ಮಾಡಿ ತೆರವುಗೊಳಿಸಲೇಬೇಕು. ಸರ್ಕಾರದ ಜಾಗ ಯಾರೇ ಒತ್ತುವರಿ ಮಾಡ್ಕೊಂಡಿರಲಿ, ನಾನು ಆರ್ ಅಶೋಕ್ ಅವರು ಕೆರೆ ತೊಗೊಂಡಿದ್ರು ಕೂಡ, ಬಗರ್ಕುಂ ಲ್ಯಾಂಡ್ ತೊಗೊಂಡಿದ್ರು ಕೂಡ ಅದನ್ನೂ ನಾವು ತೆರವುಗೊಳಿಸ್ಬೇಕಾಗ್ತದೆ.
ಹ್ಞೂ ಹ್ಞೂ ಅಲ್ಲ, ಬೇಲ್ ಸಿಕ್ಬಿಡ್ತು ಅಂದ್ರೆ ಸುಪ್ರೀಂ ಕೋರ್ಟ್ವರೆಗೂ ಹೋಯ್ತು ನಿಮ್ಮ ಸರ್ಕಾರ.
ಡಿ
ಈ ವಿಚಾರದಲ್ಲಿ ಸ್ಟೇ ವಿಚಾರದಲ್ಲಿ ಸುಪ್ರೀಂ ಕೋರ್ಟ್ವರೆಗೂ ಹೋಗೋಕ್ಕಾಗಲ್ವ ನಿಮ್ಮ ಸರ್ಕಾರಕ್ಕೆ?
ಈಗ
ಇಲ್ಲ, ಇಲ್ಲಿ ತಗೊಂತಾರೆ.
ಬೇಲ್ ಸಿಕ್ತು ಅಂತ ಸುಪ್ರೀಂ ಕೋರ್ಟ್ವರೆಗೂ ನಿಮ್ಮ ಸರ್ಕಾರ ಹೋಯ್ತಾ ಇಲ್ವಾ?
ಈಗ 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 ರಮಾಕಾಂತ್ ಅವರೇ, ರಮ ರಮಾಕಾಂತ್ ನಾನು ನಿಮ್ಗೊಂದೇನಲ್ಲಿ
ಅದೇ ನಟನ ವಿಚಾರದಲ್ಲಿ, ಈ ಜಮೀನು ವಿಚಾರದಲ್ಲಿ ಸುಪ್ರೀಂ ಕೋರ್ಟ್ವರೆಗೂ ಹೋಗಲ್ಲ.
ರಮಾಕಾಂತ್ ಅವರೇ, ಬಹಳ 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 ಕೇ ಬಹಳ ಬಹಳ ಕೇಸ್ಗಳಲ್ಲಿ ಇಲ್ಲೇ ಕೋರ್ಟ್ಗಳಲ್ಲಿ ಹೋರಾಟ ಮಾಡಿ ಅದನ್ನೆಲ್ಲ ಕ್ಯಾನ್ಸಲ್ ಮಾಡಿಸಿ ತೆರವುಗೊಳಿಸ್ತಾರೆ.
ಸ್ಟೇ ಸಿಕ್ತಪ್ಪ ನಮಗೂ ಅದೇ ಬೇಕಾಗಿತ್ತು, ಸುಮ್ಮನಾಗ್ಬಿಟ್ರಿ. ಹಾಂ ಹ್ಞೂ ಹ್ಞೂ ಹ್ಞೂ
ನಾನು ನಾನು ಹೇಳ್ತೀನಲ್ಲ, ನಾನು ಮುಲಾಜಿಲ್ದಲೆ ಮುಲಾಜಿಲ್ದಲೆ
ಆಯ್ತು, ಈಗ ನಾನು ಅದಕ್ಕೆ ಇನ್ನೊಂದು ಪ್ರಶ್ನೆ ಇದೆ ನಂದು.
ಹಾಂ ಹಾಂ ಹ್ಞೂ
ಮುಲಾಜಿಲ್ದಲೆ ನಾನು ಹೇಳ್ಬೋದು. ಉತ್ತರಲಿಕ್ಕೆ ಉತ್ತರಲಿಕ್ಕೆ ಯಾರು ಒತ್ತುವರಿ ಮಾಡ್ಕೊಂಡು ನಿಮ್ಗೆ ಗೊತ್ತಲ್ಲಣ್ಣ, ಬಿ ಜೆ ಪಿ ನಾಯಕರುಗಳು
ಹ್ಞೂ ಹ್ಞೂ ಹ್ಞೂ
ನಾನು ನಾನು ನಾನೊಂದು ನಾನೊಂದು ಲಿಸ್ಟ್ ಕೊಡ್ತೀನಿ.
ಅದನ್ನೂ ಕೂಡ ಅದು ಕೂಡ ಕೋರ್ಟಲ್ಲಿದ್ದಾವೆ ಕೋರ್ಟಲ್ಲಿದೆ ಅದನ್ನೂ ಕೂಡ
ಈಗ ಅಲ್ಲಿ ಹದಿಮೂರು ಎಕರೆ ಏನಿದೆ
ಹ್ಞೂ
ಒತ್ತುವರಿ ತರಬೇಕು.
ಅದು ಇವತ್ತು
ಚಿಕ್ಕಲಸಂದ್ರ ನಾನು ಹೇಳ್ತಿಲ್ಲ,
ಹಾಂ
ಅದಿವತ್ತು ಹೇಳಿದ್ರು ಏನಂತ ಗೊತ್ತಾ?
ಪದ್ಮನಾಭನ ನಾನು ಹೇಳ್ತೀನಿ ಅಣ್ಣ, ನಾನು ಹೇಳ್ತೀನಿ ಕೇಳಿಸ್ಕೊಬಿಡಿ.
ನಿಮಿಷ ನಿಮಿಷ ಗೌಡ್ರೆ ಗೌಡ್ರೆ ಒಂದು ನಿಮಿಷ ಗೌಡ್ರೆ ಒಂದು ನಿಮಿಷ. ಹಾಂ
ಕೆಂಗೇರಿ ಹೋಬಳಿನಲ್ಲಿ ಮಾನ್ಯ ಆರ್ ಅಶೋಕ್ ಅವರು ಅಲ್ಲಿ ಉತ್ತರಲ್ಲಿ ವಿಧಾನಸಭಾ ಎಮ್ ಎಲ್ ಎ ಆಗಿದ್ರಲ್ಲ, ಎಷ್ಟು ಜನಕ್ಕೆ ಬಗರ್ಕುಂ ಲ್ಯಾಂಡ್ಗಳನ್ನ ಕೊಟ್ಬಿಟ್ರು, ಎಷ್ಟು ಜನಕ್ಕೆ.
ಹ್ಞೂ ಹ್ಞೂ ಹ್ಞೂ
ಅದರಲ್ಲಿ ಎಂ ಶ್ರೀನಿವಾಸ್ ಅಂತೂ ಕುಬೇರಾಗೋದ್ರು ಅವರು, ಪಾಪ ಇವತ್ತು ದಿವಂಗತ ಎಂ ಶ್ರೀನಿವಾಸು ಕುಬೇರಾಗೋದ್ರು.
ಹ್ಞೂ ಹ್ಞೂ
ಆ ಬಗರ್ಕುಂ ಲ್ಯಾಂಡ್ ಎಲ್ಲ ಬೇರೆ ತಗೊಂಡ್ಕೊಂಡು ಕೊಂಡ್ಕೊಂಡು ಕೊಂಡ್ಕೊಂಡು ಆಯ್ತಾ.
ಹ್ಞೂ
ಆಮೇಲೆ ಪದ್ಮನಾಭನಗರ ವಿಧಾನಸಭೆಯಲ್ಲಿ ಚಿಕ್ಕಲಸಂದ್ರ ಮತ್ತು ಉತ್ತುವರಳ್ಳಿ ಉತ್ತರಳ್ಳಿನಲ್ಲಿ ಯಾರು ಒತ್ತುವರಿ ಮಾಡೋದು?
ಹ್ಞೂ
ಬಿಜೆಪಿ ನಾಯಕರು ಒತ್ತುವರಿ ಮಾಡೋದು.
ಹ್ಞೂ ಹ್ಞೂ
ಕೋರ್ಟಲ್ಲಿದ್ದಾವೆ, ಕೇಸ್ಗಳಿದ್ದಾವೆ, ತೆರವುಗೊಳಿಸೇ ಗೊಳಿಸ್ತೀವಿ. ಸಿ ನಾವಲ್ದ್ರ ಕಾನೂನು ಇದೆಯಲ್ಲ, ಕಾನೂನು ಸರ್ಕಾರದ ಪ್ರಾಪರ್ಟಿನ ಕಾಪಾಡಿ ಅಂತ ಹೇಳಿ ಹೇಳುತ್ತೆ.
ಹ್ಞೂ ಓಕೆ.
ಇವತ್ತು ನಾವು ಯಾರೋ ಒಬ್ಬ ಅಧಿಕಾರಿ ಅವ್ರ ಜೊತೆ ಕೈ ಜೋಡಿಸಿ ಯಾಮಾರಿಸಿ ಹೊಟ್ಟೋಗ್ಬೋದು. ಮುಂದಿನ ಬಂದ ಅಧಿಕಾರಿಗಳು ಎಲ್ಲ ಅಧಿಕಾರಿಗಳು ಆ ಥರ ಇರಲ್ಲ, ಎಲ್ಲ ಸರ್ಕಾರಗಳು ಆ ರೀತಿ ಮಾಡಕ್ಕೆ ಸಾಧ್ಯನೇ ಇಲ್ಲ.
ಹ್ಞೂ ಹ್ಞೂ ಹ್ಞೂ
ಒಂದು ವ್ಯವಸ್ಥೆ ಕ್ರಿಯೇಟ್ ಆಗಬೇಕು. ಅದಕ್ಕೆ ಏನಂದ್ರೆ ಎಲ್ಲ
ಸರ್ ಅಶೋಕ್ ಗೌಡ್ರೆ,
ಈಗ ಈಗ ರಮಾಕಾಂತ್
ಸರ್ಕಾರದ ಪ್ರಾಪರ್ಟಿಗಳೆಲ್ಲ ಮ್ಯಾಪಿಂಗ್ ಆಗಬೇಕು,
ಅಶೋಕ್ ಅಶೋಕ್ ಗೌಡ್ರೆ
ರಮಾಕಾಂತ್
ಹ್ಮ್ ನಕ್ಷೆಗೆ ಬರಬೇಕು.
ಯಾ ಯಾರು ಏನು ಕಡಿಮೆ ಇಲ್ಲ ಅಶೋಕ್ ಗೌಡ್ರೆ. ಬಿ ರಾಜಕೀಯ ಪಕ್ಷಗಳಲ್ಲಿ ಯಾರ ಕೈಲಿ ದೊಣ್ಣೆ ಇರ್ತದೋ ಅವನದೇ ಎಮ್ಮೆ ಅಂತಾನೆ, ಯಾರ ಕೈಲಿ ದೊಣ್ಣೆ ಇರ್ತದೆ ನಂದೇ ಎಮ್ಮೆ ಅಂತಾನೆ ದೊಣ್ಣೆ ಹಿಡ್ಕೊಂಡವನು.
ನೋಡಿ ರಮಾಕಾಂತ್, ಈಗ ನೋಡಿ ಒಂದು ಸಿಂಪಲ್, ಈಗ ಇಷ್ಟು ದಿವಸದ್ದು ವಿಚಾರ ಬೇರೆ ಇರ್ತಂತಾನೆ ಇಟ್ಕೊಳ್ಳೋಣ.
ಹ್ಞೂ
ಈಗ ನಮ್ಮ ಸ್ನೇಹಿತರು ಹೇಳ್ತಿದ್ರು, ಕೋಳಿವಾಡವರು ಒಂದು ವರದಿ ಕೊಟ್ಟರು, ಕೆ ಟಿ ರಾಮಸ್ವಾಮಿ ಅವರ ಆಯೋಗ ರಚನೆ ಆದಮೇಲೆ ಕೋಳಿವಾಡವರು ಬೆಂಗಳೂರಿನ ಸ್ಪೆಸಿಫಿಕ್ ಆಗಿ ವರದಿ ಕೊಟ್ಟರು.
ಹ್ಞೂ ಹ್ಞೂ ಹ್ಞೂ
ಆ ವರದಿನ ಇಂಪ್ಲಿಮೆಂಟೇಷನ್ ಮಾಡೋಕ್ಕೆ ನಿಮಗೆ ಎಷ್ಟು ದಿವಸ ಬೇಕು ಹೇಳ್ಬಿಡಿ, ಆಯಿತಾ?
ಹ್ಞೂ ಓಕೆ. ಹ್ಞೂ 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 ಹ್ಞೂ
ಆ ವರದಿ ಯಾವಾಗ ಬಂದಿದ್ದು ಅದನ್ನು ಹೇಳ್ಬಿಡಿ, ಆಯಿತಾ?
ಇಬ್ರು ಇಬ್ರು ಮುಖ್ಯಮಂತ್ರಿ ಆದ್ರ ಅಣ್ಣಯ್ಯ,
ಅಲ್ಲಲ್ಲ ಒಂದು ನಿಮಿಷ ಒಂದು
ಹಾಂ ಹಾಂ
ಬೊಮ್ಮಾಯಿ ಮುಖ್ಯಮಂತ್ರಿ ಆಗಿರ್ಲಿಲ್ವಾ,
ನಿಮಿಷ ಒಂದು ನಿಮಿಷ ಆ ಅಲ್ಲಲ್ಲ ಒಂದು ನಿಮಿಷ ಅಲ್ಲ
ಹಾಂ ಹಾಂ ಹಾಂ
ಯಡಿಯೂರಪ್ಪ ಮುಖ್ಯಮಂತ್ರಿ ಆಗಿರ್ಲಿಲ್ವಾ?
ಒಂದು ನಿಮಿಷ ನಾ ಅಲ್ಲಲ್ಲ ಒಂದು
ಹಂಗೆಲ್ಲ ಹೇಳಕ್ ಹೋಗ್ಬೇಡಿ.
ಹಾಂ ಹಾಂ.
ನಿಮಿಷ ನನಗೆ ಗೊತ್ತಿದೆ.
ಅದು ಅಧಿಕಾರಿಗಳಿಗೆ ನಾವು ವರ್ಗಾವಣೆ ಮಾಡ್ಬಿಡ್ತೀವಿ, ಅಧಿಕಾರಿಗಳು ಡಿಸೆಂಟ್ರಲೈಸ್ ಮಾಡಿ ತಗೊಬೇಕು, ಕೆಲಸಗಳು ಮಾಡಬೇಕು.
ಯಾಕೆ ಒಂದು ನಿಮಿಷ ಒಂದು ನಿಮಿಷ ತಾಳಿ ಒಂದು ನಿಮಿಷ ತಾಳಿ. ಈಗ.
ಹ್ಞೂ.